ಸೋದೆ ವಾದಿರಾಜರ, ಮರುತ ಪಟ್ಟಕ್ಕೆ ಮುಂದೆ ಬರುವ ರಾಜರ. ಸ್ಮರಣೆ ಮಾಡಿರೋ ಸೋದೆ ವಾದಿರಾಜರ, ಮರುತ ಪಟ್ಟಕ್ಕೆ ಮುಂದೆ ಬರುವ ರಾಜರ. ಯತಿಯುವ ವೀರರ ಕರದ ಖ್ಯಾತರ, ಹಿತವ ಕೊಡುವರ ಇದ್ದ ದುರಿತ ಕಳೆವರ. ರಾಮಾಚಾರ್ಯರ ಗೌರಿ ಪ್ರೇಮ ಪುತ್ರರ, ಸೋಮಶೇಖರಗೆ ಇವರು ಗುರುಗಳೆನಿಪರ. ಬೃಹದ ಬಾಯ ಗದ್ದೆಯಲ್ಲಿ ಜನಿಸಿ ಮೆರೆದರ, ಮಹಾಮಹಿಮರ ಲಾತೌರ್ಯ ಪದಸ್ಥರ. ಭೂವರಾಹನ ಪಾದ ಭಜಿಪ ಶ್ರೇಷ್ಠರ, ಭೂವರಾಹನ ನಾಮದಲ್ಲಿ ಮೆರೆದರ. ಸಕಲ ಕ್ಷೇತ್ರವ ಕಂಡು ವರ್ಣಿಸಿಪ್ಪರ, ಸಕಲ ಸುಜನರ ಸೇವೆಗೊಂಡು ಕಾಯುವರ. ಶಾಲಿಗ್ರಾಮದ ಹಾರ ಹರಿಗೆ ಇತ್ತರ, ಶಾಲ್ಮಲಿ ತೀರದಲ್ಲಿ ತಪವಗೊಂಡರ. ಪಂಡರಾಪುರಕ್ಕೆ ಹೋಗಿ ಹರಿಯ ಕಂಡರ, ಪಾಂಡುರಂಗನನ್ನು ಕಂಡು ಹರ್ಷಗೊಂಡರ. ರುಕ್ಮಿಣೀಶ ವಿಜಯ ರಚಿಸಿ ಸುಸ್ಥರಾದರ, ರುಕ್ಮಿಣೀಶ ಕರ್ತುವೆಂದು ಅರ್ಪಿಸಿಪ್ಪರ. ಮದುವೆ ಕಾಲದಲ್ಲಿ ಸತ್ತ ವರನ ಕಾದರ, ಮುದದಿ ನೆರೆದ ಜನರಿಗೆಲ್ಲ ಮುದವ ನಿತ್ತರ. ಮಂತ್ರರೇಖೆ ರಚಿಸಿ ನಕ್ರಗಳನ್ನು ಅಟ್ಟರ, ಮಂತ್ರವಾದಿ ತಂತ್ರವನ್ನು ಬಯಲು ಮಾಡ್ದರ. ಶ್ರೇಷ್ಠ ಭಾಗದ ಪದಕ್ಕೆ ಅರ್ಥ ಬರೆದರ, ಶ್ರೇಷ್ಠ ಮಾತೆ ವಚನವನ್ನು ಮಾನ್ಯ ಮಾಡರ. ಲೋಭಿಯನ್ನು ಕಂಡು ಶಾಲೆ ಗ್ರಾಮವಿತ್ತರ, ಲೋಭಿಗಾರಾಳಿಯಾದ ದಯದಿ ಗುರುವರ. ವಾದಿಗಳನ್ನು ವಾದದಲ್ಲಿ ಗೆದ್ದ ರಾಜರ, ವೇದವ್ಯಾಸರನ್ನು ಬದರಿಯಲ್ಲಿ ಕಂಡರ. ಬಂಡೆ ಸೀಳಿ ರಾಜನಿಗೆ ದ್ರವ್ಯವಿತ್ತರ, ಕಂಡು ಕರುಣಿ ವಿಠಲನ್ನ ಇಟ್ಟುಕೊಂಡರ. ಪ್ರಸಂಗ ಆಭರಣ ತೀರ್ಥ ಪ್ರಶಸ್ತಿ ಪಡೆದರ, ಅಗಚ್ಯುತರು ರಾಜರೆಂಬ ಖ್ಯಾತಿ ಪಡೆದರ. ಭೂತಗಣದ ಬೀಡಿನಲ್ಲಿ ಹರಣ ಮೀಸಿದ, ಖ್ಯಾತವಾಯಿತು ಬೀಡು ಧರ್ಮಸ್ಥಳವು ಎನ್ನುತ್ತ. ದಂಡದಿಂದ ದಂಡ ತೀರ್ಥ ಉಂಟು ಮಾಡಿದ, ಕಂಡು ಹರ್ಷ ಪಟ್ಟರೆಲ್ಲ ಪುರದ ಬಹುಜನ. ಎರಡು ಮಾಸ ಪೂಜೆ ಎರಡು ವರ್ಷ ಮಾಡಿದ, ಪರಮ ಪುಣ್ಯ ಕ್ಷೇತ್ರ ಉಡುಪಿಯಲ್ಲಿ ಕೃಷ್ಣನ. ಭೂತರಾಜ ಗುರು ಅಯ್ಯ ವಾದಿರಾಜರ, ಪ್ರೀತಿಯಿಂದ ಸ್ತೋತ್ರ ಮಾಡಿ ಒಲಿದು ಕಾಯುವರ. ಮಗುವ ಕಂಡರ ಮಾಯರ ಮಗುವ ಕಂಡರ, ನಗುತ್ತಲೇ.
ಕೃಷ್ಣನೆಂಬ ಮಗುವ ಕಂಡರ. ಸ್ತುತ್ಯ ವೈಕುಂಠದಾಸರನ್ನು ನೋಡಿದ, ಮತ್ತೆ ದಾಸೋತ್ತಮರು ಎಂದು ಹೊಗಳಿದ. ಪಂಚವೃಂದಾವನದಿ ಪಂಚರೂಪನ ಮುಂಚೆ ಸನ್ನಿಧಾನವನ್ನು ಅಲ್ಲಿ ಭರಿಸಿದ. ಮೂರು ವಿಕ್ರಮನ ರಥದ ಉತ್ಸವ ಮಾಡಿದ, ಕಾರಣ ಸಾರ್ವಭೌಮನನ್ನು ನಿಲ್ಲಿಸಿದ. ವೇದ ವೇದ್ಯ ವೇಗ ನಿಧಿಯ ವಿಶ್ವಪ್ರಿಯರ ಮೋದದಿಂದ ಕಾದು ಆಖ್ಯಾನ ಕೇಳಿದ. ಕನಕದಾಸರಾಯರನ್ನು ಕಂಡು ಹಿಗ್ಗಿದ, ಕನಕವೆಂದು ಗ್ರಹಿಸಿ ಇವರ ಜನಕ್ಕೆ ಸಾರಿದ. ಹರಿಯ ಕಂಡು ಅವನ ಪುರಕ್ಕೆ ಪಯಣ ಬೆಳೆಸಿದ, ಹರಿಯ ಶ್ರೇಷ್ಠ ದಾಸರೆಂಬ ವಾದಿರಾಜರ. ವಾದಿರಾಜ ಕವಚವನ್ನು ದಿನವು ಪಠಿಪರ, ಮೋದದಿಂದ ಕಾಯುವೆನೆಂದು ಹರಿಯು ನುಡಿಸಿದ. ಇವರ ಚರಿತೆ ಏನು ಬಲ್ಲ ಮದಡ ಮಾನವ, ಕವಿಯು ಪಂಡರಿನಾಥ ವಿಠಲ ಇದನ್ನು ಪೇಳಿದ. ಕರುಣೆ ಮಾಡಿರೋ ಸೋದೆ ವಾದಿರಾಜರ, ಮರುತ ಪಟ್ಟಕ್ಕೆ ಮುಂದೆ ಬರುವ ರಾಜರ, ಮರುತ ಪಟ್ಟಕ್ಕೆ ಮುಂದೆ ಬರುವ ರಾಜರ, ಮರುತ ಪಟ್ಟಕ್ಕೆ ಮುಂದೆ ಬರುವ ರಾಜರ.